ಏರಿಯಾನಲ್ಲಿ ದೊಡ್ಡ ಬೃಹದಾಕಾರವಾದ ಮರಗಳಿದೆ, 3 ಮರ. ಅದಕ್ಕೆ ಇವತ್ತು ಆ ಮರದ ರೆಂಬೆಯನ್ನು ಕಟ್ ಮಾಡೋದಕ್ಕೋ ಅಥವಾ ಮರನೇ ಕಟ್ ಮಾಡೋದಕ್ಕೋ ಗೊತ್ತಿಲ್ಲ, ಈ ಥರ ದೊಡ್ಡ ಗಾಡಿ ಬಂದಿದೆ ನೋಡಿ. ಇದು ಸಿಕ್ಕಾಪಟ್ಟೆ ದೊಡ್ಡದಾಗಿ ಉದ್ದಕ್ಕೆ ನೋಡಿ, ಅಲ್ಲಿ ಮೇಲ್ಗಡೆವರೆಗೂ ಹೋಗಿದೆ, ಕಾಣಿಸುತ್ತಲ್ಲ, ಮೇಲ್ವರೆಗೂ ಹೋಗಿದೆ. ಅಲ್ಲಿ ಅಷ್ಟು ಕಟ್ ಮಾಡಿ ಇವಾಗ ಸದ್ಯಕ್ಕೆ ನೋಡಿ ಕತ್ಲು ಮಾಡಿಟ್ಟಿದ್ದಾರೆ. ಇದು ಕೆಳಗಡೆ ಬಂದಿರೋದು ಇಳಿಸಿರುವಂಥ ಮರಗಳು ನೋಡಿ, ಅದಷ್ಟು. ಸೊ ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ ನಮಗೆ. ತುಂಬ ಬೇಜಾರಾಗ್ತಾ ಇದೆ, ಯಾಕಂದರೆ ಪ್ರಕೃತಿಯನ್ನು ನಾವೇ ತಾನೇ ಹಾಳು ಮಾಡೋದು ಮನುಷ್ಯರು. ಇದು ಕಟ್ ಮಾಡಬೇಡ ಅಂತ ಹೇಳೋ ರೈಟ್ಸ್ ನಮಗಿಲ್ಲ, ನಮ್ದು ಕೇಳೋದು ಇಲ್ಲ ಅವರು. ನೋಡಿ, ನಾನು ತೋರಿಸ್ತೀನಿ, ಇದು ಎಷ್ಟು ದೊಡ್ಡ ಮರ. ಇದು ನಮ್ಮ ಮನೆ ಮುಂದೆ ಇರುವಂಥ ಈ ಮರ ಅಡ್ಡ ಬರುತ್ತೆ. ಅಂದರೆ ಇದು ತುಂಬ ದೊಡ್ಡ ಮರ. ಇದರ ಸುತ್ತ ಸ್ಟೆಮ್ ನಿಮಗೆ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ದಪ್ಪ ಇದೆ ಅದು. ಇದನ್ನ ಮೇಲ್ಗಡೆ ಒಂದು 5 ಜನ ಹತ್ತಿದ್ರು ಆವಾಗಲೇ, ದೊಡ್ಡದಾಗಿತ್ತು, ಇಷ್ಟು ಕಟ್ ಮಾಡಿದ್ದಾರೆ. ಅಲ್ಲಿ ಬೀದಿ, ಆ ಕಡೆ ಬೀದಿ ಕಡೆ ನೋಡಿ, ಅಷ್ಟು ನೋಡಿ ಕಾಣಿಸ್ತಿದೆಯಾ? ಅದು ಬೀದಿ ಕಡೆ ಬೀಳ್ತಾ ಇರೋ ಮರ, ಅದು ಕ್ರೇನಿಂದ ಎತ್ಕೊಂಡು ಹೋಗ್ತಾ ಇದೆ. ನೆಲದ ಮೇಲೆ ಹಾಕಿ ಅದನ್ನ ಕಟ್ ಮಾಡ್ತಾರೆ.
ಹೋಗ್ಬೋದಲ್ವಾ?
ಅದೇ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಬೇಜಾರು ನೋಡಿ.
ಹೋಗ್ಬೋದಲ್ವಾ? ಯಾಕೆ ಅಲ್ಲೇ ಇದ್ದಾರೆ?
ಈ ಮರದ ಮೇಲೆ ಎಷ್ಟೊಂದು ಪಕ್ಷಿಗಳು ವಾಸವಾಗಿದೆ ನೋಡಿ, ಗಿಣಿಗಳು ಅವರೆಲ್ಲ ಪಾಪ ಇವಾಗ ಹೆದರ್ಕೊಂಡು ಅಲ್ಲಿಂದ ಇಲ್ಲಿಗೆ ಹಾರ್ಕೊಂಡು ಟೆನ್ಷನ್ ಮಾಡ್ಕೊಳ್ತಾ ಇದೆ ಗಿಣಿಗಳು, ಪಕ್ಷಿಗಳು.
ಅವರು
ಯಾಕಂದ್ರೆ ಈ ಮರ ಅನ್ನೋದು ನಿಮ್ಗೆ ಲೆಕ್ಕ ಹೇಳ್ತಾ ಹೋದ್ರೆ ಎಷ್ಟು ಜೀವಿಗಳು ಈ ಮರದ ಮೇಲೆ ಅವಲಂಬಿತವಾಗಿದೆ ಅಂದ್ರೆ ಅಳಿಲಾಗ್ಲಿ, ಕೋಗಿಲೆ, ಕಾಗೆ, ಹದ್ದು, ಪಾರಿವಾಳಗಳು, ಗಿಣಿಗಳು, ಮತ್ತೆ ಬೇರೆ ಬೇರೆ ವಿಚಿತ್ರವಾದ ಪಕ್ಷಿಗಳು ಬರುತ್ತೆ. ಅದೆಲ್ಲ ಕೂಡ ಈ ಮರದ ಮೇಲೇನೆ ಇರೋದು, ವಾಸವಾಗಿರೋದು.
ಕುಬು ಕುಬು ಪಕ್ಷಿ ಎಲ್ಲ ಇದೆ.
ಯಾಕೆಂದ್ರೆ ಇದು ತುಂಬಾ ಮೇಲಿದೆ, ಎತ್ತರವಾದ ಮರ ಇದು, ತುಂಬಾ ದೊಡ್ಡ ಮರ. ಮೇಲ್ಗಡೆ ಕೂತ್ಕೊಂಡ್ರೆ ಯಾರು ಹಾನಿ ಮಾಡೋದಿಲ್ಲ ಅನ್ನೋ ಒಂದು ಧೈರ್ಯದ ಮೇಲೆ ಇಷ್ಟು ವರ್ಷ ಇತ್ತು. ಈಗ ನೋಡಿ ಒಂಥರ ನೋಡೋದಿಕ್ಕೆ ಬೋರ್ಡ್ ಬೋರ್ಡ್ ಆಗಿದೆ. ಮನಸ್ಸಿಗೆ ತುಂಬಾ ಬೇಜಾರಾಗತ್ತೆ. ನಾವೇ ಅಲ್ವಾ ಪ್ರಕೃತಿಯನ್ನ ಹಾಳು ಮಾಡಿ ಆಮೇಲೆ ಯಾರೋ ಹೇಳ್ತಾ ಇದ್ರು, ಚೈನಾನಲ್ಲಿ ಒಂದು ಆಕ್ಸಿಜನ್ ಸಿಗುವಂಥ ರೆಸ್ಟೋರೆಂಟಲ್ಲಿ ಹೋಗಿ ಎಲ್ಲರೂ ತಿಂತಾರೆ ಊಟನ ಅಂತ. ಅಂದ್ರೆ ಅಲ್ಲಿ ಅಷ್ಟು ಕಾಸ್ಟ್ಲಿ ಅಂತ. ಅದೆಲ್ಲ ಕಾರಣ ಯಾರು? ನಾವೇ ಅಲ್ವಾ? ನಾವೇ ನಮ್ಮ ಕೈಯಾರೆ ನಾವೇ ಮರಗಳನ್ನು ಕಟ್ ಮಾಡ್ತೀವಿ. ನಮ್ಮ ಕೈಯಾರೆ ನಮಗೆ ಪ್ರಕೃತಿ ಅಂತ ಒಳ್ಳೆ ಆಕ್ಸಿಜನ್ ಅಥವಾ ಗಾಳಿ, ಸೌಂದರ್ಯ ಎಲ್ಲವನ್ನು ಕೊಟ್ಟಿದೆ. ಅದನ್ನೆಲ್ಲ ನಾವೇ ನಮ್ಮ ಕೈಯಾರೆ ನಾವೇ ಹಾಳು ಮಾಡೋದು.
ಅದು ದೊಡ್ಡ ಮರ ಅದು. ಅಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಂದರೆ ಅಲ್ಲಿ ಇನ್ನೂ ಕಟ್ ಮಾಡ್ತಾರೆ, ಇನ್ನೂ ಕಟ್ ಮಾಡ್ತಾರೆ ನೋಡಿ. ಇದು ಈ ಮೂರು ಮರ ಇರೋದು ತೋರಿಸ್ತೀನಿ. ಇದು ಆ ಕಡೆ ಇರೋದೊಂದು ಮರ, ಇದು ನಮ್ಮನೆ ಮುಂದೆ ಇರೋದೊಂದು ಮರ, ಇವರು ಕಟ್ ಮಾಡ್ತಾ ಇರೋದು ಇನ್ನೊಂದು. ನೋಡಿ, ಇವಾಗ ಮರ ಕಟ್ ಮಾಡಬೇಕು ಅಂತ ನಿಮ್ಗೆ ತೋರ್ಸಿದ್ನಲ್ಲ, ಇಲ್ಲಿ ಮೂರು ಮರ ಅಂತ. ನೋಡಿ, ಇದೊಂದು ಮರ, ಇದೊಂದು ಮರ, ಇದೊಂದು ಮರ, ಮತ್ತು ಇದೊಂದು ಮರ. ಇದು ಸೀದಾ ಎಷ್ಟು ಉದ್ದ ಇದೆ, ತುಂಬ ಅಂದರೆ ತುಂಬ ದೊಡ್ಡದಾಗಿ ಬೆಳೆದಿದೆ ಇದು. ಇದು ಸಿಕ್ಕಾಪಟ್ಟೆ ಜೇನು ಹುಳುಗಳು ಚೆನ್ನಾಗಿ ಗೂಡು ಕಟ್ಟುತ್ತೆ. ಅಂಥದ್ರಲ್ಲಿ ಇವಾಗ ಇದನ್ನು ಹಾಳು ಮಾಡಿದ್ದಾರೆ ಅಂದರೆ ನೋಡಿ, ಯಾವ ರೀತಿಯಲ್ಲಿ ಮನಸ್ಸಿಗೆ ಸಮಾಧಾನ ತಗೊಳ್ಳೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ಜನಗಳು ಮೇಲ್ಗಡೆ ಹೋಗ್ತಾ ಇದ್ದಾರೆ ನೋಡಿ, ಬೇಗ ಹೋಗ್ತಾ ಇದ್ದಾರೆ ಅವರು. ಮನುಷ್ಯನ ದುರಾಸೆಯೇ ಇದಕ್ಕೆಲ್ಲ ಕಾರಣ. ಪ್ರಕೃತಿಯನ್ನ ಹಾಳು ಮಾಡುವಂಥ ದುರಾಸೆ, ಕೆಟ್ಟ ಬುದ್ಧಿಯೇ ಕಾರಣ. ನೋಡಿ, ಅವ್ರು ಕಾಯ್ತಾ ಇದ್ದಾರೆ ಅಲ್ಲಿ. ನೋಡಿ, ಇಲ್ಲಿ ಆ ಯಪ್ಪ ಮೇಲೆ ಬಂದು ಇವಾಗ ಮರ ಹತ್ಕೊಳ್ತಾರೆ.
ಅಯ್ಯೋ.
ಪಾಪ ನೋಡಿ, ನಮ್ಮ ಪಕ್ಷಿ ನೋಡಿ ಟೆನ್ಷನ್ ಎಷ್ಟು ಮಾಡ್ಕೊಂಡಿದೆ ಅಂತ. ಅದಕ್ಕೆ ಏನ್ ಆಗ್ತಾ ಇದೆ ಇಲ್ಲಿ ನೋಡಿದ್ರ, ಅದಕ್ಕೆ ಟೆನ್ಷನ್ ಪಾಪ. ನಾವ್ ತಾನೆ ನೋಡಿ ಹೇಗೆ ಕಟ್ ಮಾಡಿ ಬಿಸಾಕ್ತಾ ಇದ್ದಾರೆ ಅಂತ. ತುಂಬಾ ದುಃಖ ಆಗುತ್ತೆ. ಹೀಗೆ ಮಾಡೋದು ಸರಿ ಇಲ್ಲ, ಖಂಡಿತವಾಗ್ಲೂ ಸರಿ ಇಲ್ಲ. ನಿಮ್ಮ ಮನೆಗಳ ಹತ್ರ ಇರೋ ಅದು ಮರಗಳನ್ನಾದ್ರೂ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.